Sihijeeviya Payana ಕ್ಕೆ ಸ್ವಾಗತ. ನಾವಿಂದು ಒಂದು ಸಿರಿ ಹೋಮ್ ಪ್ರಾಡಕ್ಟ್ ಅಂತಕ್ಕಂಥ ಒಂದು ಅಂಗಡಿಗೆ ಬಂದಿದ್ದೇವೆ. ಇದು ಕ್ಯಾತ್ಸಂದ್ರದ ಚಂದ್ರಮೌಳೇಶ್ವರ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ಒಂದು ಅಂಗಡಿ. ಇಲ್ಲಿ ಏನೇನಿದೆ, ವಿಶೇಷತೆ ಏನಂತ ನೋಡ್ತಾವಣ ಬನ್ನಿ. ನೋಡಿ ಬಂಧುಗಳೇ, ಇದೇ ಸಿರಿ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಅಂತಕ್ಕಂಥದ್ದು. ಈಗ ನಾನು ಹೇಳಿದ ಪ್ರಕಾರ ಕ್ಯಾತ್ಸಂದ್ರದ ಚಂದ್ರಮೌಳೇಶ್ವರ ದೇವಸ್ಥಾನದ ಎಡಭಾಗದಲ್ಲಿ ಇರ್ತಕ್ಕಂಥ ಈ ಅಂಗಡಿ. ಬನ್ನಿ ಹೋಗೋಣ, ಇಲ್ಲಿ ಏನೇನು ಸಿಗುತ್ತಂತ ನೋಡ್ತಾ ಹೋಗೋಣ. ನೋಡಿ, ಮೇಲೆ ಬೋರ್ಡ್ ಹಾಕಿದ್ದಾರೆ, ನಮ್ಮಲ್ಲಿ ಮಸಾಲಾ ಪುಡಿಗಳು, ಉಪ್ಪಿನಕಾಯಿ, ಹಪ್ಪಳ, ಶುಭ ಸಮಾರಂಭಗಳಲ್ಲಿ ಉಂಡೆ, ಚಕ್ಲಿ, ಗೋಪುರದಂಥ ಬಾಗಿನ ಹಾಗೂ ಇತರೆ ವಸ್ತುಗಳು ಸಿಗುತ್ತವೆ ಅಂತ ಹಾಕಿದ್ದಾರೆ. ನೋಡಿ, ಈಗ ನಾವು ಒಳಗಡೆ ಹೋಗೋಣ. ಇಲ್ಲಿ ಹತ್ತಿಯ ಪೂಜೆಗೆ ಸಾಮಾನುಗಳು ಬೇಕಾದ ಸಾಮಾನುಗಳು ಸಿಗುತ್ತೆ. ಆಮೇಲೆ ಕುರುಕುಲು ತಿಂಡಿಗಳು ಸಿಗುತ್ತೆ. ಆನಂತರ ನೋಡಿ, ಬೇರೆ ಬೇರೆ ಎಲ್ಲ ರೀತಿಯ ನೋಡಿ ಹಪ್ಪಳ ಸಿಗುತ್ತೆ. ಏನು ಸರ್ ಇದು ಮತ್ತೆ ಏನೇನು ಸಿಗುತ್ತೆ ಅಂತ ಹೇಳ್ತಾ ಹೋಗಿ.
ಇದು ಹುರುಗಾಳು, ಹುರುಳಿಕಾಳು ಹಪ್ಪಳ, ಅರಳಿ ಸಂಡಿಗೆ, ಪೇಣಿ, ಅಕ್ಕಿ ಹಪ್ಪಳ, ಶೇಂಗಳು, ಆಮೇಲೆ ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು, ಮಿಕ್ಚರು,
ಹುರುಗಾಳು, ಹಾಂ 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 ಹಾಂ
ಇದು ಹೆಸರುಬೇಳೆ, ಅವರೆಕಾಳು, ಆಮೇಲೆ ಕಾರ್ನು,
ಹಾಂ ಹ್ಞೂ ಹಾಂ
ಹತ್ತಿ ಐಟಮು, ಹೂಬತ್ತಿ ಐಟಮ್ಗಳು, ಮದುವೆ ಮನೆಗೆ ಅಲಂಕಾರದ ಐಟಮ್ಗಳು.
ಹಾಂ ಹಾಂ ಹಾಂ. ಏನು ನಿಮ್ಮ ಹೆಸರೇನು?
ಗೋಪಿನಾಥ್ ಅಂತೇಳಿ, ನಮ್ಮ ಮನೆಯವರು ನಳಿನ ಅಂತೇಳಿ.
ಗೋಪಿನಾಥ್. ಹಾಂ, ಮಾತಾಡಿ ಇದ್ರ ಬಗ್ಗೆ ಹೇಳಿ, ಅಂಗಡಿ ಬಗ್ಗೆ ಹೇಳಿ.
ನಾವು ಇದೇ ಕ್ಯಾತ್ಸಂದ್ರ ನಮ್ಮ ಸ್ಥಳ, ಸ್ವಂತ ಊರು ಕ್ಯಾತ್ಸಂದ್ರ.
ಹ್ಞೂ
ನಮ್ಮ ತಾತರ ವೆಂಕಟರಾಯರು ಅಂತ ಹೇಳ್ಬಿಟ್ಟು ನಾವು ಮೊದಲಿಂದಲೂ ಕೂಡ ಇದೇ ಕ್ಯಾತ್ಸಂದ್ರಲ್ಲಿದ್ದು ಇದೇ ಥರ 30 ವರ್ಷದಿಂದ ಮಾಡ್ತಾಯಿದ್ದೀವಿ.
ಹ್ಞೂ.
ನಮ್ಮ ಮನೆ ಉಂಡೆ ಚಕ್ಲಿ ಭಾಗಗಳು, ಮದುವೆ ಮನೆ ಐಟಮ್ಗಳೆಲ್ಲ ಕಂಪ್ಲೀಟ್ ಮಾಡಿಕೊಡ್ತೀವಿ. ಹಾಗೂ ಕಾಂಡಿ ಮಾಡ್ತಾ ಇರ್ತೀವಿ. ಆಮೇಲೆ ಮನೇಲಿ ಕ್ಯಾಟ್ರಿಂಗ್ ಕೂಡ ಮಾಡಿಕೊಡ್ತೀವಿ. ಯಾವುದೇ ಥರದ ಒಳ್ಳೆ ಕ್ವಾಲಿಟಿ ಇರುತ್ತೆ, ಕ್ವಾಲಿಟಿಗೆ ತಕ್ಕ ಜನನೂ ಬರಬೇಕು. ಅದು ಆ ಥರದ್ದು ನಮ್ಮದು ಅಪೇಕ್ಷೆ. ಜನಕ್ಕೋಸ್ಕರ ನಾವೊಂದು ಇದು ಮಾಡ್ತಾಯಿದ್ದೀವಿ. ಇದು ನಮ್ಮ ಸಿರಿ ಹೋಮ್ ಪ್ರಾಡಕ್ಟ್ ಕ್ಯಾತ್ಸಂದ್ರ ಅಂತೇಳಿ ಚಂದ್ರಮೌಳಿ ದೇವಸ್ಥಾನದ ಪಕ್ಕ ಇದೇ ಕ್ಯಾತ್ಸಂದ್ರ ನಮ್ಮ ಸ್ವಂತ ಸ್ಥಳ.
ಏನಿದೆ ಚಕ್ಲಿ ಇದೆಲ್ಲ ಇದೆಲ್ಲ?
ಇದು ಕರ್ಜಿಕಾಯಿ ಅಂತ ಹೇಳ್ಬಿಟ್ಟು ಹಾಕ್ತೀವಿ ನಾವು, ಕಡುಬು ಅಂತೀವಿ, ಕೆಲವರು ಕರ್ಜಿಕಾಯಿ ಅಂತಾರೆ.
ಹಾಂ
ಈ ಥರದ್ದು ಕೂಡ ಮಾಡ್ತೀವಿ ನಾವು. ಇದು ಬೆಲ್ಲದ ಮಿಠಾಯಿ ಅಂತ ಹೇಳ್ಬಿಟ್ಟು, ಇದು ಈಗ ಯಾರೋ ಸಕ್ಕರೆ ಚಿನ್ನ ಅಂತ ಬೆಲ್ಲದ ಮಿಠಾಯಿ ಅಂತ ಮಾಡ್ಕೊಡ್ತೀವಿ, ಜೇನು ಬೆಲ್ಲದ ಥರದ್ದು ಈ ಥರದ್ದು ಕೂಡ ಮಾಡ್ತಿದ್ದೀವಿ.
ಹಾಂ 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 ಹಾಂ. ಅಲ್ಲೇನು ಇದು ಮೇಲೆಲ್ಲ ಅಲಂಕಾರ ವಸ್ತುಗಳಿದಾವಲ್ಲ?
ಅದು ಮೇಲೆ ಮದುವೆ ಮನೆ ಅದು ಗೌರಿ ಮರಗಳು, ಬೊಂಬೆಗಳು, ಅಲಂಕಾರದ ಐಟಮ್ಗಳು, ಪ್ರತಿಯೊಂದು ಮದುವೆ ಮನೆಗೆ ಅದು ಇದು ಕುಂಕುಮದ ಪ್ಯಾಕೆಟ್ಗಳು, ಆ ಅರಿಶಿನ ಕುಂಕುಮದ ಪ್ಯಾಕೆಟ್ಗಳು.
ಹಾಂ ಹಾಂ ಹಾಂ. ಮೇಲಿರೋ ಕುಂಕುಮ ಪ್ಯಾಕೆಟ್ಗಳಾ? ಹಾಂ.
ಆಮೇಲೆ ಮದುವೆ ಮನೆಗೆ ಬೇಕಾದ ಚಿಬಲು ಅಂತಾರೆ ಅದನ್ನು, ಚಿಬಲು ಅದು ಈ ಥರ ಪ್ರತಿಯೊಂದು ಅಲಂಕಾರದ ಐಟಮು, ಮದುವೆ ಮನೆಗೆ ಏನು ಅಲಂಕಾರದ ಐಟಮ್ಗಳೇ.
ಸಿಬ್ಳು, ಮೇಲಿರೋ ಸಿಬ್ಳಾ? ಹಾಂ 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 ಹಾಂ.
ಆಮೇಲೆ ಕೊಬ್ಬರಿಗಳ ಡಿಸೈನು ನೋಡಿ, ಇಲ್ಲಿ ಶೋಕೇಸಲ್ಲಿ ಇಟ್ಟಿದ್ದೀನಿ ಕೊಬ್ಬರಿಗಳ ಡಿಸೈನ್ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ಅದು ತೆಗಿತೀನಿ
ಹ್ಞೂ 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 ಹ್ಞೂ. ಹೌದು, ಹೇಳಿ ಹೇಳಿ ಹೇಳಿ. ಹಾಂ, ಇದು ಕೊಬ್ಬರಿ ಡಿಸೈನ್ಸಾ? ಹಾಂ, ನೋಡಿ ಕೊಬ್ಬರಿ ಡಿಸೈನ್ಸ್ ಮಾಡಿದ್ದಾರೆ. ಹಾಂ ಹಾಂ.
ನೋಡಿ. ಈ ಥರದ ಕೊಬ್ಬರಿ ಡಿಸೈನ್ಸ್ಗಳು
ಒಳ್ಳೆ ಕಲಾತ್ಮಕವಾಗಿದೆ ಅಲ್ವಾ?
ಹಾಂ ನೋಡಿ, ಹಾಂ ನೋಡಿ, ಈ ಥರದ್ದೆಲ್ಲ ಮದುವೆ ಮನೆಗೆ ಮಾಡಿಕೊಡ್ತೀವಿ ನಾವು.
ಹಾಂ ಹಾಂ, ಕೊಬ್ಬರಿಯಿಂದ ಅದನ್ನ ಕೆತ್ತಿಬಿಟ್ಟು.
ಹಾಂ, ಕೊಬ್ಬರಿನಲ್ಲಿ ಈ ಥರ ಪ್ರತಿಯೊಂದು ಈ ಮದುವೆ ಮನೆ ಗಂಡು ಹೆಣ್ಣು ಹೆಸರು ಬರುತ್ತೆ, ದೇವ್ರ ಹೆಸರು ಬರುತ್ತೆ, ಅವ್ರೇನೇ ಇದಂటే ಆ ಥರ ಕೆತ್ತು ಕೊಡ್ತಾ ಇರ್ತೀವಿ.
ಹಾಂ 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 ಹಾಂ, ಕೊಬ್ಬರಿ ಮೇಲೆ ಅದನ್ನೆಲ್ಲ ನೀವು ಕೆತ್ತು ಕೊಡ್ತೀರಾ?
ಹಾಂ, ಅವ್ರನ್ನ ಡಿಸೈನ್ ಮಾಡ್ಕೊಂಡು ಹೌದು.
ಹಾಂ ಹಾಂ ಹಾಂ
ಒಟ್ಟು ಮದುವೆ ಮನೆಗೆ ಅಲಂಕಾರದ ಐಟಮ್ಗಳು ಪ್ರತಿಯೊಂದು ಕೂಡ ಸಿಗುತ್ತೆ.
ಹಾಂ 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 ಹಾಂ.
ಆಮೇಲೆ ಮನೆ ಕ್ಯಾಟ್ರಿಂಗ್ ಕೂಡ ಮಾಡ್ತೀವಿ, ಕ್ಯಾಟ್ರಿಂಗ್ ಮಾಡ್ಕೊಡ್ತೀವಿ. ಇದೇ ನಮ್ಮ ಸ್ಥಳ ಕ್ಯಾತ್ಸಂದ್ರ.
ಕ್ಯಾಟ್ರಿಂಗಲ್ಲಿ ಏನೇನು ಕೊಡ್ತೀರಾ?
ಹಾಂ, ಕ್ಯಾಟ್ರಿಂಗಲ್ಲಿ ಇದೆ ಮದುವೆ ಇರೋದು ಈ ಹೋಳಿಗೆ ಊಟ ಈ ಥರದ್ದೆಲ್ಲ ಮಾಡ್ತೀವಿ.
ಕ್ಯಾಟ್ರಿಂಗಲ್ಲಿ ಏನೇನು ಫುಡ್ಡು?
ಆ ಥರದ್ದು ಕಂಪ್ಲೀಟ್ ಅವ್ರು ಏನು ಕೇಳ್ತಾರೆ ಆ ಥರದ್ದು ಮಾಡ್ಕೊಡ್ತೀವಿ.
ಹಾಂ, Okay sir, thank you.
Okay sir.
ಯಾರಾದ್ರೂ ಕ್ಯಾತ್ಸಂದ್ರದ ಪಕ್ಕದಲ್ಲಿ ಬೇಕಾದ್ರೆ ಸಿಡಿ ಪ್ರಾಡಕ್ಟ್ಸ್ ಬೇಕಾದ್ರೆ ಇಲ್ಲಿಗೆ ಭೇಟಿ ಕೊಡಿ. ನಾವು ಒಂದೆರಡು ಖರೀದಿ ಮಾಡಿದ್ದೇವೆ. ಒಂದು ಉರಿಗಾಳು ಮತ್ತು ಇನ್ನೊಂದು
ಪುಟ್ಟು ಕೋಡ್ಬಳೆ.
ಪದಾರ್ಥ ಖರೀದಿ ಮಾಡಿದ್ದೇವೆ. ನೋಡೋಣ ಅದು ಯಾವ ರೀತಿ ಟೇಸ್ಟ್ ಇರುತ್ತೆ ಅಂತ ಮುಂದಿನ ದಿನಗಳಲ್ಲಿ ಮತ್ತೆ ನಾನೊಂದು ವಿಡಿಯೋ ಮಾಡ್ತೀನಿ. ನೀವು ಈ ಕಡೆ ಬಂದರೆ ಇವರಿಂದ ಒಂದು ಖರೀದಿ ಮಾಡ್ಬೋದು. ಓಕೆ ಸರ್, ಧನ್ಯವಾದಗಳು.